ನಮಸ್ಕಾರ, ನಾನು ಮನೀಶ್ ವೈಕುಂಠ್, ಕಾರ್ಯದರ್ಶಿ, ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್, ಗುಲ್ಬರ್ಗ. ಆ, ಪ್ರತಿ ವರ್ಷ ನಾವು ಇಂಜಿನಿಯರ್ಸ್ ಡೇನ ಫಿಫ್ಟೀನ್ ಸೆಪ್ಟೆಂಬರಿಗೆ ಮಾಡ್ತೇವೆ. ಈ ಬಾರಿ ಕೆ ಪಿ ಸಿ ಎಯಿಂದ ಜಂಟಿಯಾಗಿ ಮಾಡ್ತಾ ಇರೋದ್ರಿಂದ ಫೋರ್ಟೀನ್ತ್ ಸೆಪ್ಟೆಂಬರಿಗೆ ಅವರು ಕರ್ನಾಟಕದಾದ್ಯಂತ, ರಾಜ್ಯಾದ್ಯಂತ ಪೂರ್ತಿ ಎಲ್ಲ ಅಸೋಸಿಯೇಷನ್ಗಳಿಂದ ವಾಕಥಾನ್ ಆರ್ ಮಕ್ ಮ್ಯಾರಥಾನ್ ಆರ್ ಸೈಕ್ಲಥಾನ್ ಅಂತ ಇಟ್ಟಿದ್ದಾರೆ. ನಾವು ಮ- ಒಂದು ವಾಕಥಾನ್ ಇಟ್ಕೊಂಡಿದ್ದೀವಿ. ಇದು ಸ್ಟಾರ್ಟ್ ಆಗೋದು ಜಗತ್ ಸರ್ಕಲ್, ಜಗತ್ ಸರ್ಕಲಿಂದ ಎಸ್ ವಿ ಪಿ ಚೌಕ್, ಅಲ್ಲಿಂದ ಮುಕ್ತಾಯಗೊಳ್ಳೋದು ವಿಶ್ವೇಶ್ವರ ಭವನ್, district court opposite. Fourteenth September ಬೆಳಗ್ಗೆ ಏಳು ಗಂಟೆಗೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ ಮಿಸ್ ಫೌಜಿಯಾ ತರನ್ನುಮ್, ಡಿ ಸಿ ಗುಲ್ಬರ್ಗಾದವ್ರು ಬರ್ತಾ ಇದ್ದಾರೆ. ಆಮೇಲೆ ಸ- ನಮ್ಮ ಇವರು ಕಾರ್ಪೊರೇಷನ್ ಕಮಿಷನರ್ ಆ, ಸಂಜೀವನ್ ಆ, ಶಿಂದೆ ಸಂಜೀವನ್ ಅವರು ಬರ್ತಾ ಇದ್ದಾರೆ. ಆಮೇಲೆ Chief Engineer North East P W ಡಿದವರು, ಅವರು ಮುಖ್ಯ ಅತಿಥಿಯಾಗಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಆಮೇಲೆ fifteenth actually Engineers Day celebration. ಅವತ್ತು ವಿಶ್ವೇಶ್ವರ ಆ, ಹುಟ್ಟಿದ ಹಬ್ಬದ ಕಾರ್ಯಕ್ರಮವಾಗಿ ನಾವೊಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಐವತ್ತು ಬಾಟಲಷ್ಟು ಯೂನಿಟ್ ಆಫ್ ಬ್ಲಡ್ ಕೊಡಬೇಕಂತ ಡಿಸೈಡ್ ಆಗಿದೆ. ಮೂವತ್ತೈದರಿಂದ ನಲವತ್ತು ಜನ ರಿಜಿಸ್ಟರ್ ಮಾಡಿದ್ದಾರೆ ಈಗಾಗಲೇ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇನ್ನೊಂದು ಮೂವತ್ತು ಜನ ಆಗ್ಬೋದು ಅಂತ ಅಪೇಕ್ಷೆ ಇದೆ. ಸೊ ಈ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟಾಗಿ, ಮುಖ್ಯ ಪ- ಅತಿಥಿಗಳಾಗಿ ಆ, ಶ್ರೀಧರ್ ಪಾಂಡೆ ಅವರು ಬರ್ತಾ ಇದ್ದಾರೆ, ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಅವರು. ಈ ಕಾರ್ಯಕ್ರಮ ಬೆಳಗ್ಗೆ ವಿಶ್ವೇಶ್ವರ ಭವನದಲ್ಲಿ ಒಂಬತ್ತು ಗಂಟೆಗೆ ಸ- ನಡೆಯಲಾಗುತ್ತೆ. ಇದೇ ರೀತಿ ಈ ಕಾರ್ಯಕ್ರಮಕ್ಕೆ ನಾವು ಕರೆದಿರೋದು ಅಂತಂದರೆ ಮುಖ್ಯವಾಗಿ engineer college students, polytechnic college students ಮತ್ತು ನಮ್ಮ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಮತ್ತು ಇವರು ಸಾಕಷ್ಟು ಜನ ಇದಕ್ಕೆ ತಾವಾಗಿ ಬಂದು ಸ್ಪಾನ್ಸರ್ಶಿಪ್ಪು ಕೊಟ್ಟಿದ್ದಾರೆ. ಮುಖ್ಯವಾಗಿ ಸ್ಪಾನ್ಸರ್ಶಿಪ್ ಕೊಟ್ಟಿರೋದು ಅಂದರೆ ಎಸ್ ಆರ್ ಜೆ ಸ್ಟೀ ವರ್ಲ್ಡ್ ಆಫ್ ಸ್ಟೀಲ್ ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಅವರು. ಇವರು ಮುಖ್ಯ ಸ್ಪಾನ್ಸರ್ಸ್ ಅಂತಂದು. ಇನ್ನು ಸಾಕಷ್ಟು ಡೀಲರ್ಸು, ಡಿಸ್ಟ್ರಿಬ್ಯೂಟರ್ಸು ಎಲ್ಲ ಇದ್ದಾರೆ. ಸೊ ಈ ಒಂದು ಈ ಬಾರಿ ಫಸ್ಟ್ ಟೈಮ್ ಇದು ನಾವು ಟೂ ಡೇಸ್ ಕಾರ್ಯಕ್ರಮ ಅಂತ ಮಾಡ್ತಿರೋದು. ಸೊ ಹಾಗಾಗಿ ಎಲ್ಲರಿಗೆ ಈ ಮಾಧ್ಯಮ ಥ್ರೂ ಆಹ್ವಾನಿಸುತ್ತಾ ನಮಸ್ತೆ.
ಸುದ್ದಿಗೋಷ್ಠಿಯ ವಿಶೇಷ ಅಂದರೆ, ಇದೇ ಸೆಪ್ಟೆಂಬರ್ ಹದಿನೈದರಂದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಆಗುವ ಆಗುವ ಆ, ನಮ್ಮ ಕರ್ನಾಟಕ ಪ್ರೊಫೆಷನಲ್ ಸಿವಿಲ್ ಇಂಜಿನಿಯರ್ ಮತ್ತು ಕಲಬುರಗಿ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಈ ಒಂದು ಎರಡೂ ಸಹಯೋಗದಲ್ಲಿ ಜಂಟಿಯಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ವಿಶೇಷ ಅಂದರೆ, ಈ ಬಾರಿ ನಾವು ಪ್ರ- ಪ್ರಥಮ ಬಾರಿಗೆ ಇಡೀ ರಾಜ್ಯಾದ್ಯಂತ ವಾಕಥಾನ್, ಮ್ಯಾರಥಾನ್ ಮತ್ತು ಸೈಕ್ಲಾಥಾನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಕಲಬುರಗಿಯಲ್ಲಿ ಕೂಡ ನಮ್ಮ ಜಗತ್ ಸರ್ಕಲ್ನಿಂದ ವಿಶ್ವೇಶ್ವರ ಭವನ, ಅಂದರೆ ಜ ಜಿಲ್ಲಾ ನ್ಯಾಯಾಲಯದವರೆಗೆ ನಮ್ಮ ವಾಕಥಾನ್ ಮಾಡಿಕೊಂಡು ಅಲ್ಲಿ ಹೋಗಿ ನಮ್ಮ ವಿಶ್ವೇಶ್ವರಯ್ಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಈ ಆ- ಅಲ್ಲಿಗೆ ನಮ್ಮ ಕ್ಲೋಸ್ ಆಗಿ ಕೆಲಸ ಅವತ್ತಿನ ದಿನದ್ದು ಕಾರ್ಯಕ್ರಮ ಸ್ಥಗಿತ ಆಗ್ತದೆ. ಮರುದಿನ ವಿಶ್ವೇಶ್ವರಯ್ಯವರ ಒಂದು ಮುದ್ದೇನಹಳ್ಳಿಯಲ್ಲಿ ಒಂದು ಕ- ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅಲ್ಲಿ ಮುದ್ದೇನಹಳ್ಳಿಯಲ್ಲೂ ವಿಶೇಷ ವಿಶ್ವೇಶ್ವರಯ್ಯ ಸಮಾಧಿಗೆ ಪುಷ್ಪನ ಆ, ನಮನ ಮಾಡಿ ಆ ಕಾರ್ಯಕ್ರಮದ ಆ ಕಾರ್ಯಕ್ರಮದಲ್ಲಿ ಆ, ವಿಶ್ವೇಶ್ವರಯ್ಯ ಅವರ ಮೊಮ್ಮಗನಾದ ಶ್ರೀ ಸತೀಶ್ ಮೋಕ್ಷಗುಂಡಂ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.